Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅದಕ್ಕೆ ಅಂತ ಕಾರಣಕ್ಕೆ ನಮ್ಮ ಎಷ್ಟು ಎಷ್ಟೋ ಕಡೆ ಫಾರ್ಮ್ ಹೌಸ್ ಮಾಡ್ಬೇಕು ಮಾಡ್ಬೇಕಂತ ಲಾಸ್ಟ್ ನೋಡಿ ಕನಕಪುರದಲ್ಲೇ ಹೋಗಿ ಸೇರ್ಕೊಂಡ್ಬಿಟ್ರು ನಾವು. ಅದು ನೋಡಿ, ಅದು ಎಲ್ಲೋ ಮ- ಮ- ಒಂದು ಇದು ಏನಂತೀವಿ, ಆ ಬಾಂಧವ್ಯ ಎಲ್ಲೋಗಿ ಸೇರಿಸಿದೆ ಅಲ್ಲಿ. I think very fantastic and ತುಂಬ ಚೆನ್ನಾಗಿದೆ. ಫೆಬ್ರವರಿ ಸಿಕ್ಸ್ತ್ ರಿಲೀಸ್ ಆಗ್ತಾದೆ. ಅದೇ ಕೇಳಿದೆ ಯಾವತ್ತು ರಿಲೀಸ್ ಅಂತ. ಫೆಬ್ರವರಿ ಸಿಕ್ಸ್ತ್. ನಿಜವಾಗ್ಲೂ ಚೆನ್ನಾಗಿ ಆಗಬೇಕು ಈ ಸಿನಿಮಾ, ಚೆನ್ನಾಗಿ ಆಗ್ಬೇಕೆ ನೀವೆಲ್ಲರೂ ಹೋಗಿ ನೋಡಬೇಕು. ಯಾಕಂದರೆ ಹೊಸಬರು ಬರಬೇಕು, ಹೊಸಬರು ಬರಬೇಕು, ಹೊಸತನ ಬರಬೇಕು. ಹೊಸತನ ಯಾವಾಗ ಬರಬೇಕು? ನಿಮ್ಮಂಥ ಬಂದು ನಿಮ್ಮ ಆಶೀರ್ವಾದ ಮಾಡಿದ್ರೆ ಆ ಹೊಸತನ ಬರೋದು. ಇವನ್ ಮೀಡಿಯಾದವರು ಅಷ್ಟೇ, ಏನೇ ಇದ್ರೂ ನೀವು ಪಾಸಿಟಿವ್ ಆಗಿ ಬರೀಬೇಕು. ಪಾಸಿಟಿವ್ ಅಂದರೆ ಅದಕ್ಕಂತ ಏನು ಸುಮ್ಮನೆ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿ ಚೆನ್ನಾಗಿದೆ ಅಂತ ಬರಿ ಅಂತ ಹೇಳ್ತಿಲ್ಲ ನಾನು. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸಿನಿಮಾದಲ್ಲಿ ಅಟ್ಲೀಸ್ಟ್ ಒಂದು ಐದಾರು ಒಳ್ಳೆ ಪಾಯಿಂಟ್ಸ್ ಇರುತ್ತೆ, ಅದನ್ನು ಬರೀರಿ, ಅದನ್ನು ಬರೀರಿ. ಅದನ್ನು ಮಿಸ್ ಮಾಡ್ಬಿಡ್ತೀರಾ, ಅದು ಮಿಸ್ ಮಾಡ್ಬಿಟ್ಟು ಕರೆಕ್ಟಾಗಿ ಸೋಷಿಯಲ್ ಮೀಡಿಯಾ ಹಾಕ್ಬಿಡ್ತೀರಾ, ಅಳ ಮುಖ ಹಾಕ್ಬಿಡ್ತೀರಾ. ಅದು ನಿಜ ನಾವು ಇಲ್ವೋ ಯಾವ ನನ್ನ ಮರ ಯಾಕ್ರಯ್ಯ? ನೀವು ಮನುಷ್ಯರು, ನಾವು ಮನುಷ್ಯರು ತಾನೆ. ಇವು ನೀವು ನಾವು ನೋಡ್ತೀವಿ, ಮರ್ತ್ಬಿಟ್ಟು ಹೋಗ್ಬಿಡ್ತೀವಿ. ಸ್ಟ್ರಾಂಗ್ ಆಗಿ ಮಾಡಿ ನಾವೇ ಕೇರೇ ಮಾಡಲ್ಲ. ಅಯ್ಯೋ ಏನು ಮಾಡೋಕ್ಕಾಗ್ತದೆ ಬಿಡು. ಏನೋ ಪಾಪ ವ- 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 ಒಬ್ಬ ಅವ್ರ ಫ್ಯಾಮಿಲಿ ಜೊತೆ ಜಗಳ ಆಗಿರಬೇಕು. ಎಲ್ಲರ ಫ್ಯಾಮಿಲಿ ಜಗಳ ಆಗುತ್ತೆ. ಜಗಳ ಇವ ಅಲ್ಲಿ ಮನೆಯೊಳಗೆ ಇಟ್ಕೋಬೇಕು. ಮನೆ ಬಂದ ಬಂದಮೇಲೆ ನೀವಾಗಿರಿ. ಅದು don't be ಫೇಕ್, ಫೇಕ್ ಇರಬೇಡಿ. ಒಂಥರ ಬೇರೆ ಮುಖ ಹಾಕೋದು, ಬೇರೆ ಅದಕ್ಕೇನೋ ಬೇರೆ counter. I don't know why, but ಏನು ಕಿಕ್ ಸಿಗುತ್ತೋ ಗೊತ್ತಿಲ್ಲ ನನಗೆ. ಧೈರ್ಯ ಅಂದರೆ ಮುಂದೆ ಬಂದು ಮಾತಾಡಬೇಕು. ಯಾಕಿಲ್ಲ ಧೈರ್ಯ? ಸೋಷಿಯಲ್ ಮೀಡಿಯಾ ಇದೆಯಾ ಅಂದ ತಕ್ಷಣ ಏನೇನೋ ಹಾಕೋದಲ್ಲ. ಸಪೋರ್ಟ್ ಮಾಡಿ, ಭಾಷೆಗೆ ಸಪೋರ್ಟ್ ಮಾಡಿ, ಒಬ್ಬ ಹುಡುಗನಿಗೆ ಸಪೋರ್ಟ್ ಮಾಡಿ, ಒಂದು ಯೂನಿಟ್ ಸಪೋರ್ಟ್ ಮಾಡಿ, ಬೆಳೆಯುತ್ತೆ. ನಿಮ್ಗೆ ಆ ಹೆಗ್ಗಳಿಕೆ ಬರಬೇಕು, ನನ್ನಿಂದ ಬೆಳೀತಪ್ಪ ಅಂತ ಬಿಟ್ಟು ಒಂದು ಹೆಗ್ಗಳಿಕೆ ಬರಬೇಕು. ಅದು ಬಿಟ್ಬಿಟ್ಟು ಮು- ಅಳ ಮುಖ, ಏನೋ ಮುಖ, ಪ್ರೊಡ್ಯೂಸರ್ ಮುಖ ಹ್ಮ್ ಹಾಕೋದು ನಮ್ಗೆ ಡೌಟು. ಇನ್ನೊಂದು ಕಡೆ ನೋಡಿದ್ರೆ ಐನೂರು ಕೋಟಿ ಅಂತ ಆಗ್ತದೆ. ಯಾವ ನನ್ನ ಮಗ ಏನೇ ಅದು ಕೋಟಿಗೆ ಬೆಲೆನೇ ಇಲ್ವಾ? ಹಾ, ಬೆಲೆ ಕೊಡಿ. ಓಕೆ, ಏನೋ ಬೇ ಏನು ಬೇಜಾರು ಮಾಡ್ಕೊಬೇಡಿ. ನಾನು ಮನಸ್ಸಲ್ಲಿರೋದು ಹೇಳಿದೆ, ಏನೋ ಏನೋ ತಪ್ಪು ಮಾತಾಡಿದೆ, I am very sorry. And ಇವತ್ತು ಜೆ ಸಿ ಟೈಟ್ಲ್ ತುಂಬ ಚೆನ್ನಾಗಿದೆ. ಅಂದರೆ ಹೊರಗಡೆ ಇದ್ದಾಗ ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ, ಹೊರಗಡೆ ಇದ್ದಾಗ ಆ, ಈ ಒಂದು ರೌಡಿಸಮ್ ಪಾತ್ರಕ್ಕೆ ರಿಟೈರ್ಮೆಂಟೇ ಇಲ್ಲ. ರಿಟೈರ್ ಆದರೆ ಕಷ್ಟ, ಹುಲಿ ತಿನ್ಬಿಡುತ್ತೆ, ಬೇರೆ ಬಂದು ತಿನ್ಬಿಡ್ತಾರೆ. ಅದಕ್ಕೆ ಸೇಮ್ ಅಟೈರ್ಮೆಂಟೇ ಇರುತ್ತೆ, ಅದೇ ಅಟೈರ್ಮೆಂಟೇ ಇರಬೇಕಾದ್ರೆ. ಬಟ್ ಜೆ ಸಿ ಹಂಗಲ್ಲ. ಜೆ ಸಿ ಒಳಗಡೆ ಹೋದರೆ ಬರಬೇಕಾದ್ರೆ ಬೆಟರ್ಮೆಂಟ್ ಇರುತ್ತೆ. ಯಾಕಂದ್ರೆ ಕಲಿಬೇಕು. ಯಾಕಂದ್ರೆ ಹೊರಗಡೆ ಹೋದಾಗ ಏನೇನೋ ಅಂತೀವಿ, ಅದೆಲ್ಲ ಒಂದು ಪರಿವರ್ತನೆ ಆಗುತ್ತೆ. Why we did, ಯಾಕೆ ಮಾಡಬೇಕಾಗಿತ್ತು ಅಂತ ಒಂದು ಕ್ವಶನ್ ಮಾರ್ಕ್ ಶುರು ಆಗುತ್ತೆ. ಫ್ಯಾಮಿಲಿ ಬಗ್ಗೆ ಯೋಚನೆ ಬರುತ್ತೆ, ಅವಾಗ ಬರುತ್ತೆ. ಇವಾಗ ಅವಾಗ ಮಾಡ್ಬೇಕಾದ್ರೆ ಬರಲ್ಲ, ಬಟ್ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡುತ್ತೆ. ಸಾಕಷ್ಟು ವಿಷಯಗಳಿದೆ. I think you'll feel ಆ ಫೀಲಿಂಗ್ ಬಂದ್ಬಿಡು, ಫೀಲಿಂಗ್ಲಿ ಬಟ್ ಧೈರ್ಯ ತಗೋಬೇಕಷ್ಟೇ. ಆಯಿತು ಮಾಡಿದ್ದೀವಿ, ಏನೋ ಹೊರಗಡೆ ಬಂದಾಗ ಏನೋ ಬೇರೆ ಥರ ಇರೋಣಪ್ಪ ಅನ್ನೋ ಒಂದು ಫೀಲಿಂಗ್ ಬರಬೇಕಷ್ಟೇ. ಬಟ್ ಬೆಟರ್ಮೆಂಟ್ ಆಗೋಕ್ಕೆ ಪ್ರಯತ್ನ ಪಡಬೇಕು, ತುಂಬ ಪ್ರಯತ್ನ ಪಡಬೇಕು. ಸೊ ಸಿನಿಮಾ ಚೆನ್ನಾಗಾಗಲಿ. Daali, all the best, good luck. Prakhyath, all the best. Bhavana ಅವರೇ, ಆಲ್ the best. ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ನಂಗೆ ಅನಿಸುತ್ತೆ ಈ ತುಣುಕು ನೋಡಿದಾಗ. God bless you and all the best. Director, all the best. Jayaram, all the best. Thank.